Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ದೇವರಿಗೆ ಹೂವುಗಳನ್ನೆಲ್ಲ ಇಟ್ಟಿರ್ತೇವಲ್ವ, ಸೊ ಆ ಹೂಗಳು ಒಣಗಿದ ನಂತರ ತೆಗೆದು ಬಿಸಾಡಿಬಿಡ್ತೀವಿ. ಸೊ ಹಾಗೆ ಬಿಸಾಡ್ದೇ ಅದನ್ನು ರೀಯೂಸ್ ಆಗಿ ಮಾಡಿಕೊಂಡು ನಾವು ಈ ರೀತಿ ಧೂಪನ ಹೇಗೆ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಆಲ್ಮೋಸ್ಟ್ ಆಲ್ ಭಾಳಷ್ಟು ಜನ ಈ ರೀತಿ ಹೂಗಳನ್ನೆಲ್ಲ ಚೆಲ್ಬಿಡ್ತಾರೆ. ಸೊ ಆ ಹೂಗಳನ್ನು ನೀಟಾಗಿ ಒಣಗಿಸ್ಬಿಟ್ಟು ಈ ರೀತಿ ಧೂಪ ಮಾಡಿದರೆ ಮನೆ ದೇವರಿಗೆ ಧೂಪನೂ ಆಗುತ್ತೆ, ಹಾಗೆ ಮನೆ ತುಂಬ ಸ್ಮೆಲ್ಲು ಕೂಡ ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನೀವೇನಂತೀರಾ ಕಮೆಂಟ್ ಮಾಡಿ ಹೇಳಿ. ನಾನಿಲ್ಲಿ ಧೂಪನ ಮಾಡ್ಕೊಂಡಿದ್ದೀನಿ. ಸೊ ಅದು ಹೇಗೆ ಮಾಡೋದು ಅನ್ನೋದು ಕೂಡ ನಿಮಗೆ ಹೇಳ್ಕೊಡ್ತೀನಿ. ತುಂಬ ಅಂದರೆ ತುಂಬಾ ಸುಲಭ, ತುಂಬ ಸಮಯ ಏನು ಬೇಕಾಗಲ್ಲ. ಸೊ ಒಂದ್ಸರಿ ಮಾಡಿಟ್ಕೊಂಡ್ಬಿಟ್ರೆ ಒಂದು 15 ದಿನದವರೆಗೂ ಬಂದುಬಿಡುತ್ತೆ. ಆಮೇಲೆ ಮತ್ತೆ ನೀವು ಹೂಗಳನ್ನು ದೇವರಿಗೆ ಹಾಕ್ತೀರಾ, ಮತ್ತೆ ಆ ಹೂಗಳನ್ನು ಸ್ಟೋರ್ ಮಾಡಿ ಒಣಗಿಸಿಟ್ಕೊಂಡ್ರೆ ಮತ್ತೆ ಒಂದು 15 ದಿನಕ್ಕಾಗುವಷ್ಟು ನೀವು ಮನೆಯಲ್ಲೇ ಯಾವುದೇ ಕೆಮಿಕಲ್ ಇಲ್ಲದೇ ಮಾಡ್ಕೋಬೋದು. ಕೆಮಿಕಲ್ ಹಾಕದೇ ಇರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಕೂಡ ಇದರಲ್ಲಿ ಆಗೋದಿಲ್ಲ. ನಾನಿಲ್ಲಿ ಯಾವಾಗಲೂ ಚೆಂಡುಗಳನ್ನೇ ಜಾಸ್ತಿ ದೇವರಿಗೆ ಬಳಸೋದ್ರಿಂದ ಚೆಂಡುನ ತೊಗೊಂಡಿದ್ದೀನಿ. ಸ್ವಲ್ಪ ಚಕ್ಕೆ, ಲವಂಗ ಮತ್ತು ತೆಂಗಿನಕಾಯಿ ಸಿಪ್ಪೆ ಇರುತ್ತಲ್ಲ ಅದು, ಮತ್ತು ಒಂದು ಸ್ವಲ್ಪ ಗಂಧ ತೊಗೊಂಡಿದ್ದೀನಿ. ಹಾಗೆ ಕರ್ಪೂರ ಮತ್ತು ಲೋಬಾನ ತೊಗೊಂಡಿದ್ದೀನಿ. ಇದು ಇಡ್ಲಿ ತೊಗೊಂಡಿದ್ದೀನಿ. ಇದನ್ನು ಬೇಕಿದ್ದರೆ ಆಪ್ಷನಲ್ ಹಾಕ್ಕೊಳ್ಳಿ, ಬೇಡ ಅಂದರೆ ಪರವಾಗಿಲ್ಲ, ನಿಮ್ಮ ಇಷ್ಟ, ಹಾಕ್ಕೊಳ್ಳೋದಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಇದು ಗಂಧ ಕಡ್ಡಿ ಇರುತ್ತಲ್ಲ, ಸೊ ಅದನ್ನು ಕೂಡ ಹಾಕ್ಕೋಬೋದು, ಇಲ್ಲಾಂದರೆ ಈ ರೀತಿ ಪುಡಿ ಇರುತ್ತಲ್ವ, ಸೊ ಅದನ್ನು ಕೂಡ ಹಾಕ್ಕೋಬೋದು. ಹಾಗೆ ಒಂದು ಸ್ವಲ್ಪ ಕರ್ಪೂರ ಕೂಡ ಹಾಕ್ಕೊಳ್ಳಿ. ಕ್ವಾಂಟಿಟಿ ಅಂದರೆ ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಹೂ ತೊಗೊಳ್ತೀರಾ ಆ ಕ್ವಾಂಟಿಟಿ ಮೇಲೆ ಇರುತ್ತೆ. ನಾನು ಸ್ವಲ್ಪ ಕಪ್ಪು ಕಲರ್ ಆಗಲಿ ಅನ್ನೋ ಕಾರಣಕ್ಕೆ ಇಡ್ಲಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ಒಲೆಯಲ್ಲಿ ಅಡುಗೆ ಮಾಡೋರಿಗೆ ಇಡ್ಲಿ ಅಂದರೆ ಅರ್ಥ ಆಗಿರುತ್ತೆ, ಇಲ್ಲ ಅಂದರೆ ಅರ್ಥ ಆಗಲ್ಲ. ಈ ಮಿಕ್ಸಿ ಜಾರಲ್ಲಿ ಅಷ್ಟು ನೀಟಾಗಿ ಪೌಡರ್ ಆಗಲಿಲ್ಲ, ಅದಕ್ಕೆ ನಾನು ಮತ್ತೆ ಬೇರೆ ಮಿಕ್ಸಿ ಜಾರನ್ನ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ದೊಡ್ಡದಾಗಿರುವಂಥ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸಾಣಿಸ್ಕೋಬೇಕು ಅದನ್ನು. ಯಾಕಂದರೆ ತೆಂಗಿನ ಚುಟ್ಟ ಹಾಕಿರೋದ್ರಿಂದ ಸ್ವಲ್ಪ ತರಿ ತರಿಯಾಗಿರುತ್ತೆ, ಆಮೇಲೆ ಕಸ ಕಸ ಅಂತ ಅನ್ನಿಸ್ತಿರುತ್ತೆ. ಆ ಕಸ ಕಸ ಎಲ್ಲ ಬಂದರೆ ಧೂಪ ಅಷ್ಟು ನೀಟಾಗಿ ಆಗಲ್ಲ. ಅದಕ್ಕೋಸ್ಕರ ನೀವು ಅದನ್ನು ಸಾಣಿಸ್ಕೊಂಡು ಈ ರೀತಿ ಇಟ್ಕೋಬೇಕು. ಈ ರೀತಿ ಸಾಣಿಸ್ಕೊಂಡಾದ ನಂತರ ಒಂದು 3ರಿಂದ 4 ಚಮಚ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಆ ತುಪ್ಪನ ಹಾಕ್ಕೊಳ್ಳಿ. ಆದಷ್ಟು ಸ್ಟೀಲ್ ಪ್ಲೇಟೆಲ್ಲ ತೊಗೋಬೇಡಿ, ಸ್ಮೆಲ್ಲೆಲ್ಲ ಆಗಿಬಿಡುತ್ತೆ ಲೋಬಾನದ್ದೆಲ್ಲ. ಅದಕ್ಕೋಸ್ಕರ ಈ ರೀತಿ ವೇಸ್ಟ್ ಆಗಿರುವಂಥ ಒಂದು ಪ್ಲಾಸ್ಟಿಕ್ದು ಅಥವಾ ಒಂದು ಕವರನ್ನ ಹಾಳೆಯನ್ನು ಹಾಕಿಬಿಟ್ಟು ಕೂಡ ನೀವು ಕಲಿಸ್ಬೋದು. ತುಪ್ಪ ಹಾಕಿ ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಈ ಹಿಟ್ಟೆಲ್ಲ ನಾದ್ತಿರಲ್ಲ ರೊಟ್ಟಿ ಮಾಡಲಿಕ್ಕೆ, ಚಪಾತಿ ಮಾಡಲಿಕ್ಕೆ, ಸೊ ಅದೇ ರೀತಿ ನಾದೋದು. ಒಂದು ಸ್ವಲ್ಪ ಗಂಗಾಜಲ ಏನಿರುತ್ತಲ್ವ, ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀಟಾಗಿ ನಾದ್ಕೋಬೇಕು. ರೊಟ್ಟಿಗೆ ಹಿಟ್ಟು ಯಾವ ರೀತಿ ನಾದ್ತಿರಲ್ಲ ಆ ರೀತಿ ನಾದ್ಕೋಬೇಕು. ನಿಮಗೆ ಹದ ಗೊತ್ತಾಗ್ಬಿಡುತ್ತೆ. ಒಂದು ಸ್ವಲ್ಪ ಶೇಪ್ ಬರುತ್ತೆ ಅನ್ನೋ ಹದಕ್ಕೆ ಬಂದಾಗ ಜಾಸ್ತಿ ಎಲ್ಲ ನೀರು ಹಾಕ್ಕೋಬೇಡಿ, ಒಂದು ಸ್ವಲ್ಪ ಶೇಪ್ ಬರುತ್ತೆ ಅನ್ನೋ ಹದದಲ್ಲಿದ್ದರೆ ಸಾಕು. ನೋಡಿ, ಈ ರೀತಿ ದುಂಡಗಾಯಿತು. ನಿಮಗೆ ಯಾವ ಶೇಪಲ್ಲಿ ಬೇಕಾದರೂ ಕೂಡ, ದೊಡ್ಡದು ಸೈಜು, ಸಣ್ಣ ಸೈಜು, ಯಾವ ಶೇಪಲ್ಲಿ ಕೂಡ ನೀವು ಮಾಡ್ಕೋಬೋದು. ನಾನಿಲ್ಲಿ ಉದ್ದದ ಕೋನ್ ಇರುತ್ತಲ್ಲ, ಚಿಕ್ಕ ಚಿಕ್ಕ ಕೋನೆಲ್ಲ ಬರುತ್ತಲ್ಲ ಮಾರ್ಕೆಟಲ್ಲಿ, ಸೊ ಆ ರೀತಿ ಕೋನನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡು ಕೋನ್ ಆದರೆ ನಿಲ್ಲಿಸಲಿಕ್ಕೆ ಸರಿ ಅನಿಸುತ್ತೆ ಅಂತ ಹೇಳಿ ಈ ರೀತಿಯಲ್ಲಿ ಎಲ್ಲವನ್ನು ಇದೇ ರೀತಿಯಲ್ಲಿ ಶೇಪಲ್ಲಿ ನಾನು ಮಾಡ್ಕೊಂಡಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮಾಡಿಕೊಂಡು ನೀಟಾಗಿ ಇದನ್ನು ಎಲ್ಲದನ್ನು ನಾನು ಇದೇ ರೀತಿ ಮಾಡ್ಕೊಂಡಿದ್ದೀನಿ. ಈ ಪ್ಲಾಸ್ಟಿಕ್ ಏನು ಪ್ಲೇಟ್ಸ್ ಇದಾವಲ್ಲ, ನಾನು ಇದನ್ನು ಊಟಕ್ಕೆಲ್ಲ ಬಳಸಲ್ಲ, ಅದಕ್ಕೋಸ್ಕರ ನಾನು ಇದರಲ್ಲೇ ಮಾಡಿ ಇಟ್ಕೊಂಡಿರ್ತೀನಿ ಅಷ್ಟೇ. ಎಲ್ಲವನ್ನು ಈ ರೀತಿ ಮಾಡಿಕೊಂಡು ಇದನ್ನು ಬಿಸಿಲಿಗೆ ನೀಟಾಗಿ ಒಣಗಬೇಕು. ಆದಷ್ಟು ಇದರಲ್ಲಿರೋ ನೀರಿನಂಶ ಎಲ್ಲ ಹೋಗಬೇಕು, ಆ ರೀತಿ ಗಟ್ಟಿಯಾಗಿ ಒಣಗಬೇಕು. ಅಲ್ಲಿವರೆಗೂ ಇದನ್ನು ಬಿಸಿಲಲ್ಲಿ ಒಣಗಿಸಿ, ಇದು ಎಷ್ಟು ದಿನಕ್ಕೆ ಒಣಗುತ್ತೆ ಅನ್ನೋದಾದರೆ ನಿಮಗೆ ಡಿಪೆಂಡು, ಬಿಸಿಲು ಎಷ್ಟು ಬರುತ್ತಲ್ವ, ಬಿಸಿಲು ತುಂಬ ಚೆನ್ನಾಗಿ ಬಂದರೆ ಒಂದು 2 ದಿನದಲ್ಲೇ ಒಣಗೋಗ್ಬಿಡುತ್ತೆ. ಈಗ ಕೆಲವೊಬ್ರಿಗೆ ಜಾಸ್ತಿ ಎಲ್ಲ ಬಿಸಿಲು ಬರಲಿಕ್ಕಾಗಲ್ಲ ಕೆಲವೊಂದು ಮನೇಲಿ, ನಮ್ಮ ಮನೇಲೂ ಕೂಡ ಅಷ್ಟು ಬಿಸಿಲು ಬರಲ್ಲ. ಬಾಲ್ಕನಿಯಲ್ಲಿ ನಾನು ಒಂದು 3ರಿಂದ 4 ದಿನ ಇದನ್ನು ಬಿಸಿಲಲ್ಲೇ ಒಣಗಿಸ್ಕೊಂಡಿದ್ದೀನಿ. ಬಿಸಿಲಲ್ಲೇ ಒಣಗಿಸಿ ಆದಮೇಲೆ ಇದನ್ನು ಯೂಸ್ ಮಾಡಲಿಕ್ಕಾಗುತ್ತೆ. ಆದರೆ ಹಸಿ ಇದ್ದಾಗೆಲ್ಲ ಇದು ನೀವು ಸ್ವಲ್ಪ ಹಸಿ ಇದ್ರೂ ಇದು ಚೆನ್ನಾಗಿ ಧೂಪ ಉರಿಯೋದಿಲ್ಲ ನೀಟಾಗಿ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಈ ರೀತಿ ಕೋನನ್ನಾಗಿ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ, ಹಾಗೆ ಸ್ಮೆಲ್ ಕೂಡ ಅಷ್ಟೇ. ನೀವು ಲವಂಗ ಮತ್ತು ಚಕ್ಕೆ ಹಾಕಿರ್ತೀರಲ್ವ, ಹಾಗೆ ಕರ್ಪೂರ ಹಾಕಿರ್ತೀರ, ಲೋಬಾನ ಹಾಕಿರ್ತೀರ, ಮನೆ ಎಲ್ಲ ಪರಿಮಳ ಕೂಡ ಅಷ್ಟೇ ಚೆನ್ನಾಗಿ ಬರ್ತಾ ಇರುತ್ತೆ. ಇದನ್ನು ಹಚ್ಚಿದರೆ ನೀವು ಈಗ ಹೋಮಗಳ ಎಲ್ಲ ಮಾಡಿಸ್ತಿರ್ತೀರಲ್ಲ ಹೋಮ, ಸೊ ನೀವು ಈ ಧೂಪ ಹಚ್ಚಿದರೆ ಸಾಕು, ನಿಮಗೆ ಫೀಲ್ ಅದೇ ಥರ ಅನಿಸುತ್ತೆ. ನಾವು ಮನೆಯಲ್ಲಿ ಯಾವುದೋ ದೊಡ್ಡ ಪೂಜೆ ಮಾಡಿದ್ದೇವೆ, ಹೋಮ ಹಾಕ್ಸಿದ್ದೇವೆ ಅನ್ನೋ ಥರನೇ ಫೀಲ್ ಬರುತ್ತೆ. ಅಷ್ಟು ಚೆನ್ನಾಗಿ ಸ್ಮೆಲ್ ಎಲ್ಲ ಬರ್ತಿರುತ್ತೆ. ನೀವು ಇದಕ್ಕೆ ಇನ್ನೂ ಸ್ಮೆಲ್ ಬೇಕು ಅಂದರೆ ಈಗ ಮಾರ್ಕೆಟಲ್ಲೆಲ್ಲ ಸ್ವಲ್ಪ ಸಿಗುತ್ತಲ್ವ ಸ್ಮೆಲ್ ಇರುವಂಥದ್ದು ಫ್ಲೇವರ್ಸ್, ರೋಸ್ ಫ್ಲೇವರು, ಸೊ ಆ ತೇಲನ್ನ ಕೂಡ ನೀವು ಆ ಆಯಿಲ್ನ ಕೂಡ ಇಲ್ಲಿ ಹಾಕ್ಕೋಬೋದು. ನಾನಿಲ್ಲಿ ಒಣಗಿಸ್ಕೊಂಡು ಇಟ್ಕೊಂಡು ಆದಮೇಲೆ ಯಾವ ರೀತಿಯಾಗಿ ಉರಿತಾ ಇದೆ ತೋರಿಸ್ತೀನಿ, ಹಾಗೆ ಯಾವ ರೀತಿ ಹೊಗೆ ಕೂಡ ಬರ್ತಾ ಇದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿತ್ತು. ಹಾಗೆ ನನಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಗ್ತಾಯಿತ್ತು ಸ್ಮೆಲ್ಲೆಲ್ಲ. ಈಗ ಕೆಲವೊಂದು ಹಾರ್ಡ್ ಸ್ಮೆಲ್ ಇರುತ್ತೆ, ಆ ರೀತಿ ಎಲ್ಲ ಏನು ಅನ್ನಿಸ್ತಾ ಇರಲಿಲ್ಲ ನನಗೆ, ತುಂಬಾ ಇಷ್ಟ ಆಯಿತು. ನನಗೆ ಇಷ್ಟೇ ಸ್ಮೆಲ್ ಆಗಿರೋವಂಥದ್ದು ಸಾಕು, ತುಂಬ ಜಾಸ್ತಿ ಸ್ಮೆಲ್ ಬಂದರೂ ನನಗೆ ತಲೆನೋವು ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಕರ್ಪೂರ ಮತ್ತು ಲವಂಗದ ಸ್ಮೆಲ್ ಬರ್ತಾಯಿತ್ತಲ್ವ, ಅದೇ ನಮಗೆ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಈ ರೀತಿ ಆರಿಸ್ಕೊಂಡು ದೇವರಿಗೆ ಬೆಳಗ್ಗೆ ಅಲ್ಲಿಟ್ಬಿಟ್ರೆ ಆಗೋಯ್ತು ಅಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching. Bye.